ಮಹಾನಗರ ಪಾಲಿಕೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ನಡೆದಿತ್ತು. ಈ ಸಂದರ್ಭದಲ್ಲಿ ನಮ್ಮ ಮೂರು ಜನ ಸದಸ್ಯರನ್ನ, ಅದರಲ್ಲಿ ವಿಶೇಷವಾಗಿ ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನ ಇವತ್ತು ದುಡ್ಡು ಕೊಟ್ಟು ಒತ್ತಾಯಪೂರ್ವಕವಾಗಿ ಅವ್ರನ್ನ ತಗೊಂಡು ಹೋಗಿ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಇಟ್ಟಿದ್ರು ಅವ್ರು. ಇವತ್ತು ಚುನಾವಣೆ ಏನು ಹೈಕೋರ್ಟ್ ಡಿಸಿಷನ್ ಆಗಿದೆ, 4 ಜನ ವಿಧಾನ ಪರಿಷತ್ ಸದಸ್ಯರನ್ನ ಸಪ್ರೇಟ್ ಇಡಬೇಕು, ಅವ್ರು ಕೌಂಟ್ ಮಾಡಬಾರ್ದು, ರಿಸಲ್ಟ್ ಡಿಕ್ಲೇರ್ ಮಾಡಬಾರ್ದು ಅಂಥೇಳಿ. ಇವತ್ತು ಅದಕ್ಕೆ ನಾವು ಅದಕ್ಕಿಂತ ಮುಂಚಿತವಾಗಿ ನಾವೇನು ಹೇಳಿದ್ವಿ ಅಂದರೆ, ನಮ್ಮ ಉಪಾಧ್ಯಕ್ಷರು ದಿನೇಶ್ ಹಳ್ಳಿಯವರು ಒಂದು ಲೆಟರ್ ಕೊರೆದು, ಯಾರೂ ಕೂಡ ಸದಸ್ಯರು ತಮ್ಮ ಅಸೆಟ್ ಮತ್ತು ಲಯಬಿಲಿಟಿ ಇದನ್ನ ಫೈಲ್ ಮಾಡಿಲ್ಲ. BBMP ಕೇಸ್ನಲ್ಲಿ ಈಗಾಗಲೇ ಯಾರು ಅಸೆಟ್ ಒಂದು ತಿಂಗಳಲ್ಲಿ ಅವರು ಅಸೆಟ್ ಮತ್ತು ಇದನ್ನು ಫೈಲ್ ಮಾಡದಿದ್ರೆ ಅವರ ಸದಸ್ಯತ್ವ ರದ್ದಾಗ್ತದೆ. ನಾವು ಹೇಳಿದ್ದೀವಿ ಇದು ಹೈಕೋರ್ಟ್ನಲ್ಲಿ ಇರುವುದು ಒಂದು ಇಂಡಿಪೆಂಡೆಂಟು. ಇಲ್ಲಿ ಕಮಿಷನರು ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ಇವರು ಸಲ್ಲಿಸಿಲ್ಲ ಇವತ್ತು ದಿವಸ ಅಸೆಟ್ ಮತ್ತು ಲಯಬಿಲಿಟಿ, ಹೀಗಾಗಿ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ. ಸೊ ಹೀಗಾಗಿ ಇವರು ಸದಸ್ಯರಲ್ಲ, ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಇದೆಲ್ಲನೂ ಕೂಡ ಇದು ಸರಿ ಇಲ್ಲ ಇವತ್ತೊಂದು ದಿವಸ ಕಾನೂನಾತ್ಮಕವಾಗಿಲ್ಲ, ಮುಂದೂಡಬೇಕು ಅಂತ ಹೇಳಿದ್ವಿ. ಉಪಾಧ್ಯಕ್ಷ ಆದಾಗಲೂ ಕೂಡ ಅವರು ವೋಟಿಂಗ್ ಮಾಡಿಸಿದ್ರು, ಎಲ್ಲಾನು ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲಾನು ನಾವೆಲ್ಲ ಹೇಳಿದ್ರೆ ರೆಕಾರ್ಡ್ ಮಾಡ್ಕೋತೀವಿ, ಲೆಟರ್ಸ್ ಎಲ್ಲಾನು ಅದರ ಪಾರ್ಟ್ ಆಫ್ ತಗೋತೀವಿ ಅಂತ ಹೇಳಿದ್ರು. ತದನಂತರ ಉಪಾಧ್ಯಕ್ಷಕ್ಕೆ ಬಂದಾಗ ಅಧ್ಯಕ್ಷದ ವೋಟಿಂಗ್ ಮಾಡಿಸಿ ಸಪ್ರೇಟ್ ಇಟ್ಕೊಂಡಿದ್ದಾರೆ. ಉಪಾಧ್ಯಕ್ಷ ಬಂದ ಮೇಲೆ ಅವರು ಕೈ ಎತ್ತಿಸುವಂಥದ್ದು, ಪರನೂ ಕೈ ಎತ್ತಿಸಿದ್ರು, ವಿರೋಧನವರೆಲ್ಲರೂ ಕೈ ಎತ್ತಿದ್ರು. ಸೊ ಉಪಮೇಯರ್ಗೆ ಮತ್ತು ಪರ ಮತ್ತು ವಿರೋಧ ಕೈ ಎತ್ತಿರಲ್ಲ, ಸಂದು ಅಲ್ಲ, ಅದೆಲ್ಲ ಪ್ರಕ್ರಿಯೆ ಸರಿ ಇರಲಿಲ್ಲ.
ಅದರಲ್ಲಿ ಪ್ರಕ್ರಿಯೆನೇ ಸರಿ ಇರಲಿಲ್ಲ, ಸರಿ ಇರಲಿಲ್ಲ.
ಹೀಗಾಗಿ ನಾವು ಅದನ್ನ ಚುನಾವಣೆಯನ್ನ ನಾವು ರದ್ದುಪಡಿಸಲಿಕ್ಕೆ ವಿನಂತಿ ಮಾಡಿದ್ವಿ.
ಅವ್ರು ಅನೌನ್ಸ್, RC ಅವರು ಅನೌನ್ಸ್ ಮಾಡಿದ್ದಾರೆ ಆಲ್ರೆಡಿ,
ಚುನಾವಣೆ ಇವತ್ತು ಈಗ RC ಅವರು ಅನೌನ್ಸ್ ಮಾಡಿ ಚುನಾವಣೆಯನ್ನು ಮುಂದೂಡಲಾಗಿದೆ ಅಂತ ಹೇಳಿದ್ರು.
ಮುಂದೂಡಿದೀವಿ ಅಂತ ಹೇಳಿದ್ದಾರೆ.
ಸರ್, ಮತದಾನಕ್ಕೆ ಹಾಕಿ ಕೊಟ್ಟಿದ್ದಾರೆ. ರವಿಕುಮಾರ್ ಅವರು ಹೇಳಿದರು, ಹೈಕೋರ್ಟಲ್ಲಿ ಏನಿದೆ ಮತದಾನಕ್ಕೆ ಹಾಕಿ ಕೊಟ್ಟಿದ್ದಾರೆ.
ಅದು ಮತದಾನ ನೋಡಿ, ಅದು ಅದು ಆಯ್ತು.
ನ್ಯಾಯಾಲಯದ ಇದೆ, ನ್ಯಾಯಾಲಯದ ಪ್ರಾಬ್ಲಮ್ ಇಲ್ಲ.
ಈಗ ಅದು ನ್ಯಾಯಾಲಯ ಬೇರೆ. ಇಲ್ಲಿ ಕಮಿಷನರು ಕೂಡ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ. ನ್ಯಾಯಾಲಯನೂ ಕ್ರಮ ಕೈಗೋಬಹುದು, ಕಮಿಷನರ್ ಸರ್ಕಾರಕ್ಕೆ, ಸರ್ಕಾರಕ್ಕೂ ಅಧಿಕಾರ ಇದೆ.
Right sir.
In between ಬಿಟ್ಟು ಹೇಳ್ತೀನಿ ನಾನು, ನ್ಯಾಯಾಲಯ ಬಿಟ್ಟು ಏನು ಕಮಿಷನರ್ ಲೆಟರ್ ಬರೆದಿದ್ದಾರೆ ಸರ್ಕಾರನೂ ಕೂಡ ಅದ್ರ ಮೇಲೆ ನಿರ್ಣಯ ತಗೋತಾರೆ
recording ಆಗಿದೆ.
Yes sir.
ಕಾನೂನಾತ್ಮಕವಾಗಿ. ಒಂದ್ ತಿಂಗಳಾಗ ಅವ್ರು ಕೊಟ್ಟಿರ್ಲಿಲ್ಲ ಅಂದ್ರೆ BBMP case ಎಲ್ಲ ಇದೆ, ಸರ್ಕಾರನೂ ಕೂಡ ನಿರ್ಣಯ ಮಾಡ್ತಾರೆ. ಕೊಟ್ಟಿಲ್ಲಲ್ಲ, ಅದ್ರ ಪ್ರಕಾರ ಸರ್ಕಾರ ಕೂಡ ನಿರ್ಣಯ ಮಾಡಿ ಸರ್ಕಾರಕ್ಕೂ ಕೂಡ ಹಾಕಿದೆ.
ಹಾಕಿದೆ.
ಬರೀ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅಷ್ಟೇ ಅಲ್ಲ, ಅವ್ರಿಗೂ ಅಧಿಕಾರ ಇದೆ. ಅದು ಮತ್ತು ಹೈಕೋರ್ಟ್ಗೆ ಎಲ್ಲ ರೀತಿಯ ಅಧಿಕಾರ ಇದೆ. ಆದ್ರೆ ಸರ್ಕಾರಕ್ಕೂ ಏನಿದೆ, ಕಮಿಷನರ್ ಪತ್ರ ಬರೆದಿದ್ದಾರೆ, ಅದ್ರ ಮೇಲೆ ಸರ್ಕಾರ ನಿರ್ಣಯ ತೆಗೆದುಕೋತಾರೆ. ಈ ಮತ್ತೆ ಅವರು ಆ ಗೊಂದಲವನ್ನು ಸೃಷ್ಟಿ ಮಾಡಿ ಪರ ವಿರೋಧಿ ಎರಡು ಕಡೆ ಕೈತ ಮೇಲೆ ಚುನಾವಣೆಯನ್ನ ಮುಂದೂಡ್ತೀವಿ ಅಂತ ಹೇಳಿ ಗಲಾಟೆ ಆಯ್ತು.
ಈಗ RC ಅವರು ಹೇಳಿದ್ದಾರೆ ಮುಂದೂಡಿದ್ದಾರೆ, ಮುಂದೂಡಿದ್ದಾರೆ, ಎರಡು ಮುಂದೂಡಿದ್ದಾರೆ.
ಗಲಾಟೆ ಆಗಿ ಚುನಾವಣೆ ಮುಂದುವರಿತು, ಮುಂದೆ ಹಾಕಿದೀವಿ ಅದನ್ನು.
ಎರಡು ಎರಡು.
ಗೊತ್ತಿದೆ.
ಏನೇನು ಬೆಳಿಗ್ಗೆ 9 ಗಂಟೆಯಿಂದ ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ರಮದಿಂದ ಹಿಡಿದು ನಮ್ಮ ಉಪಮಹಾಪೌರ ಅಭ್ಯರ್ಥಿಗಳಾದಂಥ ಶ್ರೀಮತಿ ಸುಮಿತ್ರಾ ಜಾಧವ್ ಅವರು ಅವರ ಪರವಾಗಿ ಮತ ಹಾಕುವವರೆಗೆ ಎಲ್ಲ ಚುನಾವಣೆ ಪ್ರಕ್ರಿಯೆ ಮುಗಿದಿದೆ. ಇದರ ಅರ್ಥ 90% ಎಲ್ಲ ಪ್ರಕ್ರಿಯೆ ಮುಗಿದಿದೆ. ಮಾನ್ಯ ಚುನಾವಣೆ ಅಧಿಕಾರಿಗಳು ಏನು ಹೇಳಿದ್ರು, ನಮಗೆ ಸ್ವಲ್ಪ ಗೊಂದಲ ಆಗ್ತಾ ಇದೆ, ಸ್ವಲ್ಪ ಸಭೆಯನ್ನು ಮುಂದೂಡಿದ್ದೀನಿ ಅಂತ ಇಷ್ಟೇ ಹೇಳಿದ್ರು. ಸಹಜವಾಗಿ ಒಂದು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆದಮೇಲೆ ನ್ಯಾಯಾಲಯದ ಸ್ಪಷ್ಟ ಆದೇಶ ಇದ್ದಾಗ ಪೂರ್ಣ ಪ್ರಮಾಣದ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಬೇಕು. ಅದರಲ್ಲಿ ಯಾರಾದರೂ ಗಲಾಟೆ ಮಾಡಿದ್ರೆ, ಗೊಂದಲ ಮಾಡಿದ್ರೆ, ಉದ್ದೇಶಪೂರ್ವಕವಾಗಿ ನಾವು ಸೋಲ್ತೇವೆ ಅನ್ನುವಂಥದ್ದು ಮಹಾಪೌರ ಚುನಾವಣೆ ಆದ ನಂತರ ಅವ್ರಿಗೆ ಅನಿಸ್ಬಿಡ್ತು. ಯಾಕೆ ನನಗೆ ವಿಶ್ವಾಸ ಇದೆ, ನಮ್ಮೆಲ್ಲ 24 ಸದಸ್ಯರು, 46 ಏನು ಒಟ್ಟು ಸದಸ್ಯರಿದ್ದಾರೆ ಮಹಾನಗರ ಪಾಲಿಕೆಗೆ, ಅದರಲ್ಲಿ 4 ಜನರ ಏನು ವಿಧಾನ ಪರಿಷತ್ತಿನ ಅಕ್ರಮವಾಗಿ ಇವತ್ತೇನು ಸೇರ್ಪಡೆ ಮಾಡುವಂಥದ್ದಾಗಿದೆ. ಅದನ್ನು ಕೋರ್ಟು ಸರ್ವೋಚ್ಚ ನ್ಯಾಯಾಲಯ ಭಾಳ ಸ್ಪಷ್ಟ ಹೇಳಿದೆ, ಅದನ್ನು ಪ್ರತ್ಯೇಕವಾಗಿ ಇಡಬೇಕು, ಚುನಾವಣೆ ಫಲಿತಾಂಶವನ್ನು ಪ್ರಕಟಿಸಬಾರದು. ಆ ಹಿನ್ನೆಲೆಯಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಏನು ನಮ್ಮ ಉಪಮಹಾಪೌರರ ಪರವಾಗಿ 24 ಮತಗಳು 46ರ ಪೈಕಿ ಮತದಾನ ಆಗಿದೆ. ನಾವೆಲ್ಲ ಅದಕ್ಕೆ ಸಹಿ ಮಾಡಿದ್ವಿ. ಮುಂದೆ ನಮ್ಮ ಮಾನ್ಯ ಚುನಾವಣಾಧಿಕಾರಿಗಳು ಅವರು ಜಿಲ್ಲಾ ಉಸ್ತುವಾರಿಗಳ ಒಂದು ಒತ್ತಡಕ್ಕೆ ಮಾಡೋದು, ಅವರ ಒಂದು ಜಿಲ್ಲಾ ಒಬ್ಬ ಉಸ್ತುವಾರಿ ಸಚಿವರು, ಹಿರಿಯ ಸಚಿವರಾಗಿ ಅಧಿಕಾರಿಗಳ ಮೇಲೆ ಎಷ್ಟೊಂದು ಒಂದು ರೀತಿ ಪ್ರೆಷರ್ ಮಾಡಿದ್ರಂದರೆ, ನಮ್ಮ ಸರ್ಕಾರ ಇದೆ, ನಾವು 35 ಮಂದಿನೂ ನಾವು ಡಿಸ್ಕ್ವಾಲಿಫೈ ಮಾಡೋ ಶಕ್ತಿ ಇದೆ ಅನ್ನುವಂಥ ಭಯ ಹುಟ್ಟಿಸಿ ಅಧಿಕಾರಿಗಳು ಸಹ ಗೊಂದಲಕ್ಕೀಡಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ಹಿನ್ನೆಲೆಯಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಕೆಲವು ಸಮಯದವರೆಗೆ ಮುಂದೂಡಿದ್ದೇನೆ ಹೇಳಿದ್ದಾರೆ ಹೊರತು ಎಲ್ಲೂ ಸಹ ಇಡೀ ನಮ್ಮ ಉಪಮಹಾಪೌರ ಚುನಾವಣೆಯನ್ನು ಮುಂದೂಡಿದ್ದೇನೆ ಅಂತ ಹೇಳಿಲ್ಲ. ಅದಕ್ಕಾಗಿ ನಾವೇನು ಭಾರತೀಯ ಜನತಾ ಪಾರ್ಟಿ ಮತ್ತು ಬೆಂಬಲಿತ ನಮ್ಮ ಅಭ್ಯರ್ಥಿಗಳ ಏನೋ ಸದಸ್ಯರದಾರ, ಮಹಾನಗರ ಪಾಲಿಕೆ ಸದಸ್ಯರು, ಸುಮಾರು ಈಗ 5 ಗಂಟೆ 27 ನಿಮಿಷದವರೆಗೆ ಕಾದೀವಿ. ಚುನಾವಣೆ ಅಧಿಕಾರಿಗಳು ಬರ್ತಾರೆ, ನಮ್ಗೆ ವಿಶ್ವಾಸ ಇದೆ. 5:30 ಗಂಟೆಗೆ ಒಳಗಾಗಿ ಪ್ರಕ್ರಿಯೆ ಮುಗಿಸಿ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಸಂಪೂರ್ಣವಾದಂಥ ಸೀಲ್ಡ್ ಏನು ಚುನಾವಣೆ ಏನೇನಾಗಿದೆ ಪ್ರಕ್ರಿಯೆ ಅನ್ನೋದನ್ನು ಕೊಡ್ತಾರೆ ಅಂತೇಳಿ ವಿಶ್ವಾಸ ಇಟ್ಟಿದ್ದೀವಿ. ಅವರು ಬರಲಿಲ್ಲ. ಅನಿವಾರ್ಯವಾಗಿ ಚುನಾವಣೆ ಪ್ರಕ್ರಿಯೆ ಏನು ಅರ್ಧಕ್ಕೆ ನಿಂತಿದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಸಮಯವನ್ನು ಸುಮಾರು 5 ಗಂಟೆ 28 ನಿಮಿಷವರೆಗೆ ಕಾದು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಏನಾಗಿದೆ ಅನ್ನುವಂಥದ್ದನ್ನು ವರದಿ ಕೊಟ್ಟು ಅದನ್ನು ಚುನಾವಣೆ ಏನು ಪ್ರಕ್ರಿಯೆ ಆಗಿದೆ ಅದನ್ನು ಮಾನ್ಯ ನ್ಯಾಯಾಲಯಕ್ಕೆ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡುವಂಥದ್ದು ಇವತ್ತು ನಮ್ಮ ಚುನಾವಣಾಧಿಕಾರಿಗಳು ಮತ್ತು ಅವರ ಜೊತೆಗಿರುವಂಥ ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಬೆಳಗಾವಿಯಿಂದ ಬಂದಂಥ ನಾವು ಉಪಾಯುಕ್ತರು ಎಲ್ಲರೂ ಒಂದು ಪೂರ್ಣ ಪ್ರಮಾಣದ ರಿಪೋರ್ಟ್ ಮಾಡಿದ್ದಾರೆ, ನಮಗೆ ತೋರಿಸಿದ್ದಾರೆ. ಮತ್ತು ಈ ಚುನಾವಣೆ ಬಗ್ಗೆ ನಾಳೆ 29ನೇ ತಾರೀಕಿಗೆ ಮಾನ್ಯ ನ್ಯಾಯಾಲಯ 3 ಒಂದು ತೀರ್ಪು ಕೊಡಬೇಕಾಗಿದೆ. ಈ 4 ಏನು ವಿಧಾನ ಪರಿಷತ್ತನ್ನು ಅಕ್ರಮವಾಗಿ ಏನು ಸರ್ಪಾಡು ಮಾಡಿದ್ದಾರೆ, ಇವರು ದ್ವಿ ಮತದಾರ ಇರೋದ್ರಿಂದ, ಇನ್ನೊಂದು ಕ್ಷೇತ್ರದಲ್ಲಿ ಮತದಾರ ಇರೋದ್ರಿಂದ ಇವರ ಡಿಸ್ಕ್ವಾಲಿಫಿಕೇಷನ್ ಬಗ್ಗೆ ಚರ್ಚೆ ಅಲ್ಲಿ ಬರೋದಿದೆ, ಆಸ್ತಿ ಘೋಷಣೆ ಬಗ್ಗೆ ಬರೋದಿದೆ ಮತ್ತು ಇವತ್ತಿನ ಬೆಳವಣಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಾಳೆನೇ ಮತ್ತು ನಾವು ಹೈಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸ್ತೀವಿ. ನಮ್ಮ ವಿಜಯ ಆಗಿದೆ. ಭಾರತೀಯ ಜನತಾ ಪಾರ್ಟಿ ಐತಿಹಾಸಿಕ, ನಾವು 2 ಮತದಲ್ಲಿ ಗೆಲ್ತೀವಿ. ಮಾನ್ಯ ಹೈಕೋರ್ಟ್ ನಾಳೆ ಏನಾದರೂ 4 ಜನರ ಅನರ್ಹ ಮಾಡಿದ್ರೆ 6 ಮತಗಳ ದಾಖಲೆ ಮತದಿಂದ ಭಾರತೀಯ ಜನತಾ ಪಾರ್ಟಿ ಬಿಜಾಪುರ ಮಹಾನಗರ ಪಾಲಿಕೆಯ ಇತಿಹಾಸದಲ್ಲಿ ಮೊದಲೇ ಸಲ ನಾವು ಈ ಒಂದು ಮಹಾನಗರ ಪಾಲಿಕೆನ ಭಾರತೀಯ ಜನತಾ ಪಾರ್ಟಿ ವಶಪಡಿಸ್ಕೋತೀವಿ.
ಆಸ್ತಿ ವಿವರಣೆ ಕೊಟ್ಟಿಲ್ಲ, ಅದಕ್ಕೆ ಸದಸ್ಯತ್ವನೂ ಹೋಗುತ್ತೆ.
ಸರ್, ಇದು ಉಪಮೇಯರ್ ಸ್ಥಾನಕ್ಕೂ ಮೇಯರ್ ಸ್ಥಾನಕ್ಕೆ?
ಇದೆಲ್ಲನೂ ಇದೆ.
ಆಸ್ತಿ ವಿವರಣೆ ಮಾಡಿದ್ದು ತಪ್ಪು. ಅವರು ಮಹಾಪೌರಿಗೆ ನಾವೆಲ್ಲ ಅಲ್ಲೇನಿದೆ ಕಾನೂನು ಎಲ್ಲ ಮಾನ್ಯ ಏನು ನಮ್ಮ ಜನಪ್ರತಿನಿಧಿಗಳದಾರ ಕಾರ್ಪೊರೇಟ್ರು ಮಹಾಪೌರು ಕೊಡಬೇಕು. ಮಹಾಪೌರು ಒಂದು ತಿಂಗಳ ಒಳಗಾಗಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಅವ್ರಿಗೆ ಕೊಡಬೇಕು. ಅವರು ಎಲ್ಲರದ್ದು ಕಲೆಕ್ಟ್ ಮಾಡಿ ಸರ್ಕಾರ ಕಳಿಸ್ಬೇಕು. ಮಹಾನಗರ ಹಿಂದೆ ಈಗ ಹಾಲಿ ಹಂಗಾಮಿ ಮಹಾಪೌರ ಅದು ಯಾವುದೂ ಮಾಡಿಲ್ಲ. ಮುಂದೆ ಅದು ತಪ್ಪಿದ್ರೆ ಅವತ್ತೇನು ಆಯುಕ್ತರಿದ್ರಲ್ಲ ಮಹಾನಗರ ಪಾಲಿಕೆ, ಅವ್ರು ನೋಟಿಸ್ ಕೊಡ್ಬೇಕು ಯಾರಿಗೆ, ನೀವು ಇಂಥದ್ದು ಆಸ್ತಿ ಘೋಷಣೆ ಮಾಡಿಲ್ಲ, ನೀವು ತಕ್ಷಣ ಕೊಡಬೇಕು, ಇಲ್ಕಂದ್ರೆ ನಿಮ್ಮ ಮೇಲೆ ಕಾನೂನು ಕ್ರಮ ಆಗ್ತದಂತೆ. ಆ ಪ್ರಕ್ರಿಯೆಯೂ ಅಂದಿನ ಆಯುಕ್ತರಾದಂಥ ಸೌದಾಗರರು ಮಾಡಿಲ್ಲ. ಈ ಎಲ್ಲ ಪ್ರಕ್ರಿಯೆಗಳು ಲ್ಯಾಪ್ಸಸ್ ಆಗಿದ್ದು ಮಹಾನಗರ ಪಾಲಿಕೆಯ ಮಹಾಪೌರ ಮತ್ತು ಆಯುಕ್ತರಿಂದ
ಮೇಯರ್ ಅವ್ರಿಗೆ ಆಸ್ತಿ ಪ್ರಮಾಣ ಪತ್ರನೆಲ್ಲ ಕೊಟ್ಟಿದ್ದೀವಿ ಅಂತ ವಿಡಿಯೋನು ಕೂಡ ಮಾಡ್ಕೊಂಡಿದ್ದಾರೆ.
ಕೊಟ್ಟಿದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮತ್ತು ನಮ್ಮ ಪಕ್ಷೇತರ ಎಲ್ಲ 35 ಜನರು ಕೊಟ್ಟಾರೆ. ನಾವು ಅಟ್ಟೆ ಅಂತ ಹೇಳೋದಿಲ್ಲ. 35 ಜನರೊಳಗೆ ನಮ್ಮ ರಾಜು ಮಗಿಮಠರು ಅದನ್ನು ಕೊಟ್ಟು ಅದನ್ನು ದಾಖಲೆಯನ್ನು ತೊಗೊಂಡಾರ. ಉಳಿದ 34 ಜನರದು ಮಹಾನಗರ ಪಾಲಿಕೆಯ ಮಹಾಪೌರ ಕೊಟ್ಟಿಲ್ಲ. ಲ್ಯಾಪ್ಸ್ ಆಗಿದ್ದು ಅವ್ರ ಕಡೆಯಿಂದ, ನಮ್ಮ ಯಾವ ಸದಸ್ಯರಿಂದ ಲ್ಯಾಪ್ಸ್ ಆಗಿಲ್ಲ.
ಸರ್, ಈಗ ಈ ಪ್ರೊಸೆಸ್ ಇದು ಮೇಯರ್ ಸ್ಥಾನಕ್ಕೆ ಮಾತ್ರ, ಉಪಮೇಯರ್ ಸ್ಥಾನಕ್ಕೆ ಹೇಗೆ ಸರ್?
ಈಗ DC ಆಫೀಸ್ಗೆ ಹೋಗ್ತೀರೇನು ಸರ್?
ಮೇಯರ್ನೂ ಆಗೈತಿ, ಉಪಮೇಯರು ಆಗೈತಿ.
ರದ್ದು ಮುಂದೂಡಿದಂತ.
ಯಾವುದೂ ಇವ್ರು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಚುನಾವಣೆ ಅಧಿಕಾರಿ ಉಪಮಹಾಪೌರದೂ 24 ಓಟ್ ಬಿದ್ದಾವೆ. ನಾವೆಲ್ಲ 24 ಭಾರತೀಯ ಜನತಾ ಪಾರ್ಟಿ ನಮ್ಮ ಬೆಂಬಲಿತ ಸದಸ್ಯರು ಓಟ್ ಹಾಕೀವಿ. ಅವರು ಎಲ್ಲಿ ತಪ್ಪ್ಯಾರಂದ್ರೆ ಮುಂದಿನ ಪ್ರಕ್ರಿಯೆ ಮಾಡಿಲ್ಲ, ಒಮ್ಮೆ ದಿಢೀರ್ನ ಕೊನೆಯ ಪ್ರಕ್ರಿಯೆ ಮಾಡಿದ್ದಾರೆ. ಏನು ಮಾಡ್ಯಾರಪ್ಪ ಅಂದ್ರೆ ಏನು ನಮ್ಮ ಚುನಾವಣಾಧಿಕಾರಿಗಳು ಶ್ರೀಮತಿ ವಿಮಲಾ ಮೊಹಮ್ಮದ್ ರಫಿ ಕಾಣೆ ವಿರೋಧ ಇರೋರು ಕೈ ಎತ್ತಬೇಕಂತ ಹೇಳಿದ್ರು. ಅವಾಗ ನಾವು ಎಲ್ಲ 24 ಜನ ಕೈ ಎತ್ತಿದ್ವಿ. ಯಾರ್ದು ಲ್ಯಾಪ್ಸಸ್ಸು? ಚುನಾವಣೆ ಅಧಿಕಾರಿ ಲ್ಯಾಪ್ಸಸ್, ನಮ್ಮದು ಏನೂ ಇಲ್ಲ. ಅದರ ಅರ್ಥ ವಿಮಲಾ ಕಾಣೆ ಸೋತು ಹೋಗಿದ್ದಾರೆ, ನಮ್ಮ ಅಭ್ಯರ್ಥಿ ಶ್ರೀಮತಿ ಸುಮಿತ್ರಾ ಜಾಧವ್ ಗೆದ್ದು ಬಿಟ್ಟಾರೆ. ಇಲ್ಲಿ ಏನೂ ಪ್ರಕ್ರಿಯೆ ಉಳಿದಿಲ್ಲ, ಕೇವಲ ಕೋರ್ಟ್ ಆದೇಶ ಮಾಡ್ತದೆ, ನಮ್ಮ ಎರಡು ಗೆಲ್ತೀವಿ. ಭಾರತೀಯ ಜನತಾ ಪಾರ್ಟಿ ಮೊದಲ ಇತಿಹಾಸವನ್ನು ಬಿಜಾಪುರ ನಗರ ಪಾಲಿಕೆಯಲ್ಲಿ ಮಾಡ್ತೀವಿ.
DC office ಹೋಗ್ತೀರಿ ಸರ್? DC office ಹೋಗ್ತೀರಾ?
ಹಾಂ, ಈ ಜಿಲ್ಲಾಧಿಕಾರಿಗಳ ಕಚೇರಿ ಹೋಗ್ತಾ ಇದ್ದೀವಿ.
ಜೀಪಿಗೆ ಚಂತನ ಹಾಕೈತಿ. ನಮ್ಮ ಕಡೆ ಚಾರ್ಜರ್ ಸಿಗ್ತದೆ.
ನಮ್ಮ ಕ್ಲಿಪ್ಪಿಂಗ್ಸ್ ಕೊಡಬೇಕು, ನಾಳೆ ನಮ್ಮ ಕೋರ್ಟ್ನಾಗ ಸಬ್ಮಿಟ್ ಮಾಡ್ಲಾಕ. ಅದು 5:30 ತನಕ ಇದ್ದಿದ್ದು ಪ್ರೂಫ್ ನಿಮ್ಮಲ್ಲೇ ಇರ್ತದೆ.
ಅಲ್ಲಿ
ಏನು ಹಿಂಗೆ ಕೊಂಡ್ರು ನಾವು ಹಿಂಗ ಹಿಂಗ CC camera ಎಲ್ಲಿ ಇಲ್ಲ?
ಅಲ್ಲಿ ಹಿಂದೆ ಸರ್, ಗೌಡ್ರೆ ಅಲ್ಲೇ ಸರ್.
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ.
ಗುಂಡಾಗಳಿಗೆ ವರ್ತನೆ ಮಾಡುತ್ತಿರುವ ಸಚಿವರಿಗೆ, ಗುಂಡಾಗಿರಿ ಮಾಡುತ್ತಿರುವ ಸಚಿವರಿಗೆ, ಗುಂಡಾಗಿರಿ ಮಾಡುತ್ತಿರುವ ಸಚಿವರಿಗೆ, ಗುಂಡಾಗಿರಿ ಮಾಡುತ್ತಿರುವ ಸಚಿವರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಉಸ್ತುವಾರಿ ಸಚಿವರಿಗೆ, ಬೋಲೋ ಭಾರತ್ ಮಾತಾ ಕಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಕೆಲಸ ಮಾಡ್ತಾ ಅಧಿಕಾರಿಗಳಿಗೆ, ಸರ್ಕಾರದ ಅಧಿಕಾರಿಗಳಿಗೆ,
ಸರ್ಕಾರದ ಕೈಗೊಂಬೆಯಾಗಿ ನಟಿಸುತ್ತಿರುವ ಅಧಿಕಾರಿಗಳಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸರ್ಕಾರದ ಕೈಗೊಂಬೆಗಳಾಗಿ ಅನುಸರಿಸುತ್ತಿರ್ತಕ್ಕಂಥ ಅಧಿಕಾರಿಗಳಿಗೆ, ಕಾಂಗ್ರೆಸ್ನಲ್ಲಿ ಕೈಗೊಂಬೆ ಆದಂತ ಆಡಳಿತಕ್ಕೆ.
ಚುನಾವಣೆ ಪ್ರಕ್ರಿಯೆ ನಿಷ್ಕ್ರಿಯಗೊಳಿಸಿದಂತ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಚುನಾವಣೆ ಪ್ರಕ್ರಿಯೆ ನಿಷ್ಕ್ರಿಯಗೊಳಿಸಿದಂತ ಎಂಬಿ ಪಾಟೀಲ್ರಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗೆ ಕೈಗೊಂಬೆ ಕೆಲಸ ಮಾಡುವಂತ ಅಧಿಕಾರಿಗಳಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನ್ಯಾಯಾಂಗದ ಆದೇಶ ಉಲ್ಲಂಘಿಸಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಅದೇ ಎಲೆಕ್ಷನ್ ಮುಗಿಸ್ಕೊಂಡು ಪ್ರೊಸೆಸ್ ಎಲ್ಲ ಹೇಳ್ತಾರೆ ಸರ್. ಹಾಂ, ಮುಗಿದ.
ಸರ್, ಈಗ ಎಷ್ಟು ಜನ ಫೈಲ್ ಮಾಡಿದಾರೆ ಅದನ್ನಾದ್ರೂ ಹೇಳಿ.
ಯಾರು ಇವ್ರು? ಯಾರು? ದಿನೇಶ್
ಎಲೆಕ್ಷನ್ ಪೋಸ್ಟ್ಪೋನ್ ಆಗಿದೆ.
Election postpone.
ಸಾಹೇಬ್ರು ಬರ್ತಾರೆ.
ಸಾಹೇಬ್ರು ಬರ್ತಾರೆ.
ಎಲ್ಲಿವರೆಗೆ ಅವರು ಯಾರು ಮತ್ತು ಇವ್ರು ಹೋಗ್ತಾರೋ ಅಲ್ಲಿವರೆಗೆ ಚುನಾವಣೆ ಪ್ರಕ್ರಿಯೆ ಮುಗಿದಂಗೆ ಆಗಲ್ಲ.
ಸರ್, ಯಾರು ಸರ್,
ಟೈಮ್ ಸರ್, 3 15 ಆಯ್ತು ಸರ್. ಈಗ ಚುನಾವಣಾ ಅಧಿಕಾರಿಗಳು ಹೋಗ್ಬಿಟ್ಟಾರ ಸರ್, ಇಸಿನ ಹೋಗ್ಯಾರ.
ಸರ್, ಎಲ್ಲರ ಸರ್ ಹೇಳ್ರಿ.
ಈಗ ಚುನಾವಣೆ ನಡ್ಸೋರು ಯಾರು?
ಎಲ್ಲರ ಸರ್ ಹೇಳ್ರಿ. ಹಾಲ್ನಾಗ
ಚುನಾವಣೆ ಅಧಿಕಾರಿಗಳೇ ಇಲ್ರಲ್ಲ ಒಳಗೆ.
ಹಾಲ್ನಾಗ ಒಂದು ನಿಮಿಷ, ಹಾಲ್ನಾಗ ಅದಾರ ಅವ್ರು, ಹಾಲ್ನಾಗ ಅದಾರ ಸರ್ ಅವರು.
ಇಲ್ರಿ.
RC ಅವ್ರು ಹಾಲ್ನಾಗ ಅದಾರ, ಹೋಗ್ಯಾರ ಹೊರಗೆ.
RC ಅವರಲ್ರಿ, ಯಾರು ಅದಾರ? ನೀವು ಚುನಾವಣೆ ಅಧಿಕಾರಿಗಳು ಅದಾರ ಅಂತಾರೆ, ಉಪ ಚುನಾವಣೆ ಅಧಿಕಾರಿಗಳು ಅಂತಾರೆ. ಅವ್ರು ಅದಾರ ಇನ್ನ ಅಲ್ಲಿ ಉಪ ಚುನಾವಣೆ ಅಧಿಕಾರಿಗಳು ಅದಾರ, ಅವರೆಲ್ಲ ಇರಾಕಾಗಲಿ.
ಸರ್, ಉಪಚುನಾವಣೆ ಅಧಿಕಾರಿ ಬೇಡ ಸರ್, RC ಅವರು ಬೇಕಲ್ಲ ಸರ್.
ನೀವು ಇಲ್ಲ
ಅವ್ರು ಯಾಕೆ ಹೋಗ್ರಿ ಸರ್?
ಅದು ನನಗೆ ಸಂಬಂಧಪಟ್ಟ ವಿಚಾರ ಅಲ್ಲ. ನನಗೆ ಹೇಳೋದಿಲ್ಲಿ 144 ಜಾರಿ ಅದ. ದಯಮಾಡಿ ನಿಮ್ಮ ಲಾಸಿಗಡವ್ರಿಗೆ ಪ್ರೊಟೆಕ್ಟ್ ಮಾಡಕ್ ಬೇಡ ಅನ್ನಲ್ಲ, ನೀವು ಮಾಡ್ರಿ. ನೀವು ಅಲ್ಲಿ ಇಲ್ಲಿ ಕುಂದ್ರಕ್ ಹೋಗ್ಬೇಡ್ರಿ.
ಸರ್, ನಾವು ಇಲ್ಲಿ ಸರ್ ನಾವು ಇಲ್ಲಿವರೆಗೆ ಚುನಾವಣೆ ಪ್ರಕ್ರಿಯೆ ಇದ್ದಾಗ ನಾವು 200 ಮೀಟರ್ ದೂರ ಇದ್ದೇವೆ ಸರ್.
ಇಲ್ಲೇ ಕುಂದ್ರಕ್ ಹೋಗ್ಬೇಡ್ರಿ.
200 ಮೀಟರ್ ದೂರ ಇತ್ತು, ನಾವೆಲ್ಲ ನಾವು ಶಾಂತಿ ತೆಗಿದ್ದೀವಿ ಸರ್.
ಇಲ್ಲೇ ಕುಂದ್ರಕ್ ಹೋಗ್ಬೇಡ್ರಿ. ನಿಮ್ದು ನಿಮ್ಮ ಪ್ರಯೋಜನ ಐತ ಅಂತ ನೀವು ಪ್ರೊಟೆಸ್ಟ್ ಮಾಡ್ತೀರ ಅಂದ್ರೆ ದಯವಿಟ್ಟು 200 ಮೀಟರ್ ಆ ಕಡೆ ಹೋಗ್ರಿ, ಈ ಕಡೆ ಹೋಗ್ರಿ.
ಸರ್, ಒಂದು ರಿಕ್ವೆಸ್ಟ್.
ಸರ್, ತಾವು ಗಮನದಲ್ಲಿ ಇಟ್ಕೊಂಡ್ರೆ ಸರ್, ಎಲೆಕ್ಷನ್ ಪ್ರಕ್ರಿಯೆ ನಡೆಯಾಗ ನಾವು ಒಬ್ಬರೇ ಒಬ್ರು ಕಾರ್ಯಕರ್ತರು ಇಲ್ಲಿ ಇದ್ದಿದ್ದಿಲ್ಲ, ಎಲ್ಲ ಖಾಲಿ.
ಯಾರಿಲ್ಲ, ನಾನು ಹೇಳ್ತೇನಲ್ಲ.
1 ಮಿನಿಟ್.
ಮತ್ತು ಅದೇ ಭವನಗಳಿಗೆ ಜಗಳ ಮಾಡಿಲ್ಲ ಅಂದ್ರೆ ಹೆಂಗೆ ಬಿಡ್ತೀರಿ ನಮ್ಮನ್ನು?
ಅವ್ರು ಕೂಡಕ್ಕೆ ಅವ್ರು ಕೂಡ ಕೂಡ್ರಿ, ವಿಸಲ್ ಬರತ್ತೆ ತಳಗ್ ಕೂಡ್ರಿ.
ಹಾಂ, ಹೇಳಪ್ಪ, ಹೇಳ್ಬೇಕು, ಹೇಳು. ಹಲೋ.
ಈಗ ಅದ್ರ ಕರೆದು ಮಾಡ್ಬೋದು ಸರ್. ಮುಂದಿನ ಪ್ರಕ್ರಿಯೆ ಎಲ್ಲಿಗೆ ನಿಂತೈತಲ್ರಿ, ಆ ಪ್ರೊಸೆಸ್ ಒಂದು ಮುಗಿಸ್ಬಿಟ್ರೆ 5:30 ಒಳಗೆ.
ಸಾಹೇಬ್ರ ಹರಿತಾರೆ. ಹಾ, ಬರ್ತೀವಿ.
ಹೆಂಗೆ ಹಂಚ್ಕೊಂಡಿದ್ರಿ ಅಲ್ಲಿ?
ಏ ಮೊಹಮ್ಮದ ವಿಸಲ್ ತೋತಾರ.
ನಡ್ರಿ ಮೆಂಬರ್ಗಳು ಎಲ್ಲಾರು ಒಟ್ರು.
ಮೆಂಬರ್ಗಳೆಲ್ಲರೂ ಆಯ್ತು ಮೆಂಬರ್ಗಳು ಎಲ್ಲರೂ ಯಾರು ಬರ್ರಿ ಸರಿ ಅಕ್ಕವ್ರಿಗೆ ದಾರಿ ಬಿಡ್ರಿ, ದಾರಿ ಬಿಡ್ರಿ, ನಡ್ರಿ ಮುಂದೆ ಬರ್ರಿ, ಬರ್ರಿ ಮೆಂಬರ್ಗಳು ಬರ್ರಿ, ಬಡ ಬಡ ಮೆಂಬರ್ಗಳು ಬರ್ರಿ.
ಸರ್ ಬಂದ್ರು ಬರ್ರಿ, ಬರ್ರಿ.
ಮೆಂಬರ್ಗಳು ಹತ್ರಿ.
ಮತ್ತೆ ಯಾರು ಹೋದ್ರು?
ಐತಿ.
ಎಲ್ಲ ಎಸ್ಕೋಟ್ ಗಾಡಿಯಾಗ.